ಅಂದ್ರೆ ಬ್ರಾಹ್ಮಣರು, ವೈಶ್ಯರು, ಮೊದಲಿಯಾರು ಈ ರೀತಿಯಾದಂತ ರಾಜ್ಯದ ಕರ್ನಾಟಕ ಸರ್ಕಾರ ತಂದಂತ EWS economically weaker section ಏನು 10% ಕೊಟ್ಟರು, ಆ 10% ರಿಸರ್ವೇಶನ್ ಅಲ್ಲಿ ಅವರಿಗೆ ಎಲಿಜಿಬಲ್ ಇದೆ. ಅಂದ್ರೆ ನೀವು ನಮ್ಮ ಹತ್ರ ಬಂದು ದಯವಿಟ್ಟು ಕ್ಯಾಂಡಿಡೇಟ್ ಹಾಕ್ಬೇಡ್ರಪ್ಪ, ಏನೋ ಕ್ಯಾಂಡಿಡೇಟ್ ಹಾಕ್ಬಾಡ್ರಪ್ಪ, ನಮಗೆ ಸ್ವಲ್ಪ ಬೆಂಬಲ ಕೊಡಿ. ಜಾರಿಯಾಗಲಿ, ಜಾರಿಯಾಗಲಿ,
ಜಾರಿಯಾಗಲಿ, ಜಾರಿಯಾಗಲಿ,
ಒಳ ಮೀಸಲಾತಿ ಜಾರಿಯಾಗಲಿ, ಹೇರಿಕೆಯ 2B ಮೀಸಲಾತಿ ಏರಿಕೆಯಾಗಲಿ, ಜಾರಿಯಾಗಲಿ, ಜಾರಿಯಾಗಲಿ, 2B ಮೀಸಲು ಜಾರಿಯಾಗಲಿ, ಒಳ ಮೀಸಲಾತಿ ಜಾರಿಯಾಗಲಿ. ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಮರುಸ್ಥಾಪನೆಯಾಗಲಿ, ಮರುಸ್ಥಾಪನೆಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ, ಒಳ ಮೀಸಲಾತಿ ಜಾರಿಯಾಗಲಿ, 2B ಮೀಸಲಾತಿ ಏರಿಕೆಯಾಗಲಿ.
ಸಿದ್ದರಾಮಯ್ಯ ಕ್ಯಾಪ್ಟನ್ ಅಂತೆ.
ಸಿದ್ದರಾಮಯ್ಯ.